People like Doctor Manmohan Singh, who is an economist, ಅವರು ಏನಂತ ಹೇಳ್ಬೋದು ಅಂತ ಅನಿಸೋದಂದರೆ, ಲಿಬರಲ್ ಇದು ಫಾರ್ಮ್ ಲೋನ್ನ ಮನ್ನಾ ಮಾಡಬಾರ್ದು, ಸಾಲ ಮನ್ನಾ ಮಾಡಬಾರ್ದು. ಸಾಲ ಮನ್ನಾ ಮಾಡಿದರೆ ರೈತರ ಒಂದು ಅಭ್ಯಾಸಗಳು ಕೆಟ್ಟು ಹೋಗ್ತವೆ ಮತ್ತು ಬ್ಯಾಂಕಿಂಗ್ ಸೆಕ್ಟರು ಕೊಲ್ಯಾಪ್ಸ್ ಆಗುತ್ತೆ, ಬ್ಯಾಂಕಿಂಗ್ ಸೆಕ್ಟರ್ಗೆ ತೊಂದರೆ ಆಗುತ್ತೆ. ಆದ್ದರಿಂದ ಯಾವತ್ತೂ ಕೂಡ ಸಾಲ ಮನ್ನಾ ಮಾಡಬಾರ್ದು ಅನ್ನೋ ವಾದ ನಾವೆಲ್ಲ ಅಧಿಕಾರಿಗಳು ಮಾಡ್ತೇವೆ. But Doctor Manmohan Singh's argument was not that. Doctor Manmohan Singh ಅವರು, ನನಗೆ ಬಹಳ ಆಶ್ಚರ್ಯ ಆಯಿತು. ಮೊಟ್ಟ ಮೊದಲನೇದಾಗಿ ನಾನು ಈಗ ಡಾಕ್ಟರ್ manmohan singh ರವರ ಏನು ಬಳುವಳಿ ಇದೆ, ಅವರ ಲೆಗಸಿ ಏನಿದೆ ಅನ್ನೋ ಬಗ್ಗೆ ಬಹುತೇಕ ನಮಗೆಲ್ಲ ತಿಳಿದಿರುವ ವಿಷಯವೇ ಆಗಿದೆ. ಆದ್ದರಿಂದ ನಾನು ಏನು ಹೇಳಬೇಕು ಅನ್ನೋದು ಸ್ವಲ್ಪ it's A challenging assignment ಅಂತ ಕಾಣ್ತದೆ. ಒಂದು ಚರ್ಚೆ ಸಮಯದಲ್ಲಿ, ಆರ್ಥಿಕ ನೀತಿಗಳ ಬಗ್ಗೆ ಚರ್ಚೆ ಸಮಯದಲ್ಲಿ ಹೆಚ್ಚಿನ ಒಂದು ಕಾಂಟ್ರಿಬ್ಯೂಷನ್ ನಾನು ಮಾಡಿ ಬಯಸ್ತೇನೆ. ಈ ನನ್ನ ಮಾತುಗಳಲ್ಲಿ ಬಹುತೇಕ ನಾನು ಅಲ್ಲಿ ಕೆಲಸ ಮಾಡಿದಾಗ ಏನು ಅನುಭವ ಇತ್ತು ಅದ್ರ ಮೇಲೆ ಹೆಚ್ಚಿನ ಒಂದು ಒತ್ತನ್ನು ನಾನು ಕೊಡ್ತೇನೆ. 2007ರಲ್ಲಿ ನಾನು ಸರ್ವಶಿಕ್ಷಾ ಅಭಿಯಾನ್ ಅಲ್ಲಿ ಸ್ಟೇಟ್ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇರುವಾಗ ಒಂದು ದಿವಸ ನಾನು ಗುಲ್ಬರ್ಗಾದಲ್ಲಿ ಒಂದು ಫೀಲ್ಡ್ ಇನ್ಸ್ಪೆಕ್ಷನ್ಗೆ ಶಾಲಾ ಕಟ್ಟಡಗಳ ಒಂದು ನಿರ್ಮಾಣ ಪ್ರಗತಿ ಪರಿಶೀಲನೆಗೆ ಹೋಗಿದ್ದೆ. ಅಲ್ಲಿ ಹೋದಾಗ ಮೊಬೈಲಲ್ಲಿ ಒಂದು ಫೋನ್ ಬಂತು. ಪ್ರಧಾನಮಂತ್ರಿ ಕಚೇರಿಯಿಂದ ಜಾವೇದ್ ಉಸ್ಮಾನಿ ಅಂತ ಜಾಯಿಂಟ್ ಸೆಕ್ರೆಟರಿ ಆಗಿದ್ದರು. ಅವರು ಫೋನ್ ಮಾಡಿಬಿಟ್ಟು, ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿ ನಿಮಗೆ ಪೋಸ್ಟಿಂಗ್ಗೋಸ್ಕರ ಒಂದು ಇಂಟರ್ವ್ಯೂಗೆ ನಾವು ಕರಿಬೇಕು ಅಂತ ಅಂತಿದ್ವಿ, are you willing to come ಅಂತ. I said yes sir. So ಹಾಗಾದರೆ ನಿಮ್ಮ ಚೀಫ್ ಸೆಕ್ರೆಟರಿಗೆ ಒಂದು ಇಮೇಲ್ ಕಳಿಸಿದ್ದೀವಿ, ನೀವು ಅವ್ರನ್ನ ಪರ್ಮಿಷನ್ ತೊಗೊಂಡು ಬನ್ನಿ ಅಂತ. ಹಾಗೆ ನನ್ನ ಒಂದು ಯಾವತ್ತೂ ನಾನು ಕೇಂದ್ರ ಸೇವೆಗೆ ಹೋಗಬೇಕು ಅನ್ನೋ ಒಂದು ಯೋಚನೆ ಇತ್ತು. ಆದರೆ ಔಟ್ ಆಫ್ ಲೇಸಿನೆಸ್ ನಾನು ಏನು ಸ್ಟೆಪ್ಸ್ ತೊಗೊಂಡಿರಲಿಲ್ಲ. ಇದ್ದಕ್ಕಿದ್ದಂಗೆ ಭಾಳ ಆಶ್ಚರ್ಯ ಆಯಿತು ಈ ರೀತಿ ನನಗೆ ಕಾಲ್ ಬಂದಾಗ. ನಾನು ಹೋದೆ. I found that four other people were also there. ಅವ್ರು ಎಲ್ರಿಗೂ ಇಂಟರ್ವ್ಯೂ ಮಾಡಿದರು. ಇಂಟರ್ವ್ಯೂ ಅಲ್ಲಿ ಟಿ.ಕೆ. ನಾಯರ್ ಅವರು principal secretary to prime minister ಆಗಿದ್ದರು. ಅವರು ಮತ್ತು ಕೆಲವರು ನನಗೆ ಇಂಟರ್ವ್ಯೂ ಮಾಡಿದರು. ಅದಾದ ನಂತರ you have been selected ಅಂತ ಒಂದು 15 ಡೇಸ್ ನಂತರ ತಿಳಿಸಿದರು. ಇದು ಯೂಶ್ವಲಿ ಈ ರೀತಿ ಕೇಂದ್ರ ಸರ್ಕಾರದ ಪೋಸ್ಟಿಂಗ್ಗಳಲ್ಲಿ ಇಂಟರ್ವ್ಯೂ ಕರೆದು ಒಂದು ಪ್ಯಾನಲ್ ಒಂದು ಶಾರ್ಟ್ ಲಿಸ್ಟ್ ಮಾಡಿ ಸಂದರ್ಶನ ಮಾಡಿ ಆಯ್ಕೆ ಮಾಡೋದು ವಾಡಿಕೆ ಅಲ್ಲ. This the first point I want to make, that ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿ manmohan singh ಅವರ ಕಾಲದಲ್ಲಿ ಸೆಲೆಕ್ಷನ್ ಮಾಡುವಾಗಲೂ ಕೂಡ ಒಂದು ವ್ಯಾಪಕವಾದ ಒಂದು ಸರ್ಚ್ ಮಾಡಿ ಒಂದು ಶಾರ್ಟ್ ಲಿಸ್ಟ್ ಮಾಡ್ತಾಯಿದ್ರು. ಆಮೇಲೆ ಆ ಶಾರ್ಟ್ ಲಿಸ್ಟಲ್ಲಿ ಇರುವಂತಹ 3 ಅಥವಾ 4 ಅಧಿಕಾರಿಗಳಿಗೆ ಕರೆಸಿ ಇಂಟರ್ವ್ಯೂ ಮಾಡಿ ಸೆಲೆಕ್ಷನ್ ಮಾಡ್ತಾಯಿದ್ರು. ಸೆಲೆಕ್ಷನ್ ಮಾಡುವಾಗ ಉತ್ತರ ಭಾರತದವರು, ದಕ್ಷಿಣ ಭಾರತದವರು, ಎಲ್ಲ ರೀತಿಯ ಒಂದು ಬ್ಯಾಕ್ಗ್ರೌಂಡಿನ ಅಧಿಕಾರಿಗಳು ಕೂಡ ಪ್ರಧಾನಮಂತ್ರಿಗಳ ಕಚೇರಿಯಲ್ಲಿ ಇರಬೇಕು ಅನ್ನೋ ಒಂದು ದೃಷ್ಟಿಯಿಂದ on merit based on and on inclusion, so that everybody is represented ಅಂಥವರು ಪ್ರಧಾನಮಂತ್ರಿ ಕಚೇರಿಯಲ್ಲಿ ಇರಬೇಕು ಅನ್ನೋ ಒಂದು ನೀತಿಯನ್ನು ಡಾಕ್ಟರ್ manmohan singh ಅವರ ಒಂದು ಅವ್ರ ಜೊತೆಗೆ ಚರ್ಚೆ ಮಾಡಿ ಅಲ್ಲಿ ಯಾವಾಗ ಅಳವಡಿಸ್ತಾ ಇದ್ರು. Anyway, I joined Prime Minister office some time in September of 2007. ನಾನು ಕೆಲವೊಂದು ಮಾಧ್ಯಮ ಪತ್ರಿಕೆಗಳಲ್ಲಿ ಈ ಮಾತನ್ನು ನಾನು ಹೇಳಿದ್ದೆ, but I think I would like to repeat it. ನಾನು ಅಲ್ಲಿ ಹೋಗಿ ಜಾಯ್ನ್ ಆಗಿ ಒಂದು ವಾರ ಆದಮೇಲೆ, again as it was customary that time, ಪ್ರಧಾನಮಂತ್ರಿಗಳಿಗೆ ಮೀಟ್ ಮಾಡೋಕ್ಕೆ ನನಗೆ ಕರ್ಕೊಂಡು ಹೋದರು. ನಾನು ಜಾಯ್ನ್ ಆದಾಗ ಜಾಯಿಂಟ್ ಸೆಕ್ರೆಟರಿ ಜಾಯ್ನ್ ಆಗಿರಲಿಲ್ಲ, I was only a director. 3 ವರ್ಷ ಆದ ನಂತರ ನನಗೆ ಬಡ್ತಿ ಸಿಕ್ಕಿದ ಮೇಲೆ ನಾನು ಜಾಯಿಂಟ್ ಸೆಕ್ರೆಟರಿ ಆದೆ. ಸೊ ಪ್ರಧಾನಮಂತ್ರಿಗಳನ್ನ ನೀವು ಹೊಸದಾಗಿ ಯಾರ್ಯಾರು ಜಾಯ್ನ್ ಆಗ್ತಾರೆ ಮೀಟ್ ಮಾಡಬೇಕು ಅಂತ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಹೋಗಿ ಮೀಟ್ ಮಾಡಿದಾಗ ಅವರು ಅವರ ಗೃಹ ಕಚೇರಿಯಲ್ಲಿ ಮೀಟಿಂಗ್ ಇತ್ತು. ನಾನು ಹೋದಾಗ ಒಂದು ಸ್ಮಾಲ್ ಸ್ಟಡಿಯಲ್ಲಿ ಡಾಕ್ಟರ್ manmohan singh ಅವರು ಕುತ್ಕೊಂಡಿದ್ರು. ನನಗೆ ಒಳಗೆ ಕಳಿಸಿದ್ರು. ನಾನಲ್ಲಿ ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ರು. So I was quite shocked and taken aback that the Prime Minister of the country, I am just a very junior officer, ಬಂದಾಗ he gets up and he greets me. ಆಮೇಲೆ he made me sit and then he sat. ಆಮೇಲೆ ಕೇಳಿದ್ರು, ಎಲ್ಲಿಂದ ಬಂದಿದ್ರಿ, ಏನು, and 3-4 times he asked me, ನಿಮ್ಮ ಕುಟುಂಬದವರು ಜೊತೆಗೆ ಬಂದಿದ್ದಾರಾ, ಅವ್ರಿಗೆ ಇಲ್ಲಿ ಮನೆ ಸಿಕ್ಕಿದೆಯಾ, ಮಕ್ಕಳು ಎಷ್ಟು ಜನ ಇದ್ದಾರೆ, ಅವ್ರಿಗೆ ಅಡ್ಮಿಷನ್ ಸಿಕ್ಕಿದೆಯಾ, ದೆಲ್ಲಿಯಲ್ಲಿ ಅಡ್ಮಿಷನ್ ಭಾಳ ಕಷ್ಟ, I hope my office is taking care of these things. So this is how he used to deal with us, and this was the experience we have had with him all the 5 years that I was there. ಪ್ರತಿ ವರ್ಷ 2 ಬಾರಿ ಎಲ್ಲ ಕುಟುಂಬಗಳಿಗೆ, ಎಲ್ಲ ಆಫೀಸರ್ಸ್ನ ತಮ್ಮ ಫ್ಯಾಮಿಲೀಸ್ ಜೊತೆಗೆ ಒಂದು ಕರೆದು ಒಂದು ಊಟ ಹಾಕ್ತಾಯಿದ್ರು. ಆವಾಗ ಎಲ್ಲರ ಜೊತೆಗೂ ಮಾತಾಡ್ತಾರೆ, ನನ್ನ ಮಕ್ಕಳ ಜೊತೆಗೆ ಎಲ್ಲರ ಜೊತೆಗೆ ಭಾಳ ಮಿಂಗಲ್ ಆಗಿ ಮಾತಾಡ್ತಾಯಿದ್ರು. Not only he but Shrimati Gurusharan Kaur also, ಅವರೂ ಕೂಡ ನಮಗೆಲ್ಲರಿಗೂ ಭಾಳ ಹತ್ತಿರದ ಪರಿಚಯ ಇತ್ತು. ಯಾರು ಅತೀಕ್ ಅಂದರೆ ಯಾರು, ಅವರಂದರೆ ಯಾರು, ಈ ರೀತಿಯ ಒಂದು ಸಂಬಂಧ ಒಂದು ಬೆಳೆಸ್ಕೊಂಡಿದ್ರು. ನಾನು ಪ್ರಧಾನಮಂತ್ರಿ ಕಚೇರಿಯಲ್ಲಿ ಲಾರ್ಜ್ಲಿ ಎಲ್ಲ ಈ ಸಾಮಾಜಿಕ ಕ್ಷೇತ್ರ, that is social ಸೆಕ್ಟರ್ನ ನಾನು ನೋಡ್ತಾ ಇದ್ದೆ. ನಮಗೆ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಇರುವಂತಹ ಒಂದು 60 ಮಿನಿಸ್ಟ್ರಿಗಳನ್ನ ಎಲ್ಲ ಡೈರೆಕ್ಟರ್ಗಳಿಗೆ, ಜಾಯಿಂಟ್ ಸೆಕ್ರೆಟರಿಗಳಿಗೆ ಹಂಚ್ಕೊಡ್ತಾ ಇದ್ರು. ನನ್ನ ಪಾಲಿಗೆ ಬಂದಿದ್ದು ಬಹುತೇಕ because of my own background. ಮೊದಲು ನಾನು ರೂರಲ್ ವಾಟರ್ ಸಪ್ಲೈಯಲ್ಲಿ ಕೆಲಸ ಮಾಡಿದ್ದೆ, Then Sarva Shiksha ಅಭಿಯಾನದಲ್ಲಿ ಕೆಲಸ ಮಾಡಿದ್ದೆ. ವಿದೇಶದಲ್ಲಿ ಯುನೈಟೆಡ್ ಸ್ಟೇಟ್ಸಲ್ಲಿ 1 year public policy course ಮಾಡಿ ಬಂದಿದ್ದೆ. ಹಾಗಾಗಿ ನನಗೆ ಸೋಷಿಯಲ್ ಸೆಕ್ಟರ್ನ ಕೊಟ್ಟಿದ್ದರು. Health, education, agriculture, tribal development, social welfare, minority affairs, consumer, food and public distribution, consumer affairs department, ಈ ರೀತಿಯ ಎಲ್ಲ ಇಲಾಖೆಗಳ ಒಂದು ಮೇಲುಸ್ತುವಾರಿ ನಮಗೆ ಕೊಟ್ಟಿದ್ರು. ಆ ಟೈಮಲ್ಲಿ ನಾವು ಕೆಲವೊಂದು ಬಹುತೇಕ ಈಗ most important policies that the UPA government was known were, many of them were passed during the time, and I have dealt with those issues. ನಾನು ಕೆಲವೊಂದು ಎರಡು ಮೂರು ಅನುಭವಗಳನ್ನ ನಾನು ಹಂಚ್ಕೊಳ್ತೀನಿ. ಅದಾದಮೇಲೆ ಪಾಲಿಸಿಗಳ ಬಗ್ಗೆ ನಾವು ಚರ್ಚೆ ಮಾಡಬಹುದು. ನಾನು 2007ರಲ್ಲಿ ಹೋದೆ. 2009 ತನಕ UPA 1 ಇತ್ತು. 2000 ಎಲೆಕ್ಷನ್ ಆಯಿತು. Then 2009 ಆದ, so first 2.5 years of UPA 1, then another 2.5 years of UPA 2 I was there. ಆ ಟೈಮಲ್ಲಿ ಇದ್ದ ಮೇನ್ ಏನು ಡೆವಲಪ್ಮೆಂಟ್ಸ್ ಆಗಿತ್ತು, ಅದರಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. I have written many speeches of the Prime Minister. ಈಗ ಇನ್ಫ್ಯಾಕ್ಟ್ ನಾನು ನಿನ್ನೆ ಜಸ್ಟು ರಿಫ್ರೆಶ್ ಮಾಡೋಕ್ಕೆ ನಾನು ನೋಡ್ತಾ ಇದ್ದೆ. ಆರ್ಕೈವ್ ವೆಬ್ಸೈಟ್ ಇದೆ PMO ವೆಬ್ಸೈಟಲ್ಲಿ. ಅದರಲ್ಲಿ ಪ್ರಧಾನಮಂತ್ರಿಗಳ ಭಾಷಣಗಳು ನೋಡ್ಬೋದು. Most of the speeches relating to health, education, agriculture, etcetera, the basic draft was written by me, and then our joint secretaries were used to contribute. So ನಾನು ಎರಡು ಸ್ಪೀಚ್ಗಳನ್ನ ನಾನು ಸ್ವಲ್ಪ ನೆನಪು ಮಾಡಿಕೊಂಡು, ಒಂದು the 150th anniversary of University of Mumbai, 2007ರಲ್ಲಿ ಪ್ರಧಾನಮಂತ್ರಿಗಳು ಒಂದು ಸ್ಪೀಚ್ ಮಾಡ್ತಾರೆ. ಆ speech, it is there on the website. That is the time when he announced a major expansion of higher education sector. 30 new universities were announced, 7 new Indian Institute of Technologies, 6 new Indian Institute of Managements, 5 to 6 new Indian Institute of Science, Education and Research were announced. The Right to Education Act ಅದು ಕೂಡ 2009ರಲ್ಲಿ ಪಾಸ್ ಆಗ್ತದೆ. 2011-12ರಲ್ಲಿ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅದು ಕೂಡ ಪಾಸ್ ಆದಾಗ ಕೂಡ that was the subject I was dealing with. The Prime Minister, who is known for his liberalization policies, that's what in fact the Suchitra, I think, ಅವರು ಇದ್ರ ಬಗ್ಗೆ ಹೇಳಿದರು. ಯಾರು ಒಂದು ನಿಯೋ ಲಿಬರಲ್ ಅಥವಾ ನಿಯೋ ಕ್ಲಾಸಿಕಲ್ ಎಕನಾಮಿಕ್ ಪಾಲಿಸೀಸ್ನ ಜಾರಿಗೆ ತಂದರು, ಅವರು ಆ್ಯಸ್ ಪ್ರೈಮ್ ಮಿನಿಸ್ಟರ್ ಒಂದು ವೆರಿ ಲಾರ್ಜ್ ವೆಲ್ಫೇರ್ ಅಜೆಂಡಾನ ಯಾವ ರೀತಿ ರೋಲ್ ಔಟ್ ಮಾಡಿದ್ರು ಅನ್ನೋದನ್ನು ನಾವು ನೋಡ್ಬೋದು. We may criticise the LPG liberalization, privatization, globalization policies, but at the same time the Prime Minister also believed, in fact he used to be very fond of quoting Victor Hugo when he said that no power on earth can stop an idea whose time has come. ಆಗ 1991ನಲ್ಲಿ ಅವರು ಲಿಬರಲೈಸೇಷನ್ ಪಾಲಿಸೀಸ್ ತಂದಾಗ that was an idea of decontrol, debureaucratization, because before that lot of us believed that Indian economy was a socialist economy. ನಾವು ಕ್ಯಾಪಿಟಲಿಸ್ಟ್ ಅಲ್ಲ, ನಾವು ಸೋಷಲಿಸ್ಟ್ ಎಕಾನಮಿ ಅಂತ ನಾವು ಅಂದ್ಕೊಳ್ತಿದ್ವಿ. ಆದರೆ there is a very famous joke that Indian economic policy is like the DTC bus, Delhi Transport bus, which signals left and turns right. So, <clears throat> and the heavy bureaucratic control, the license permit Raj, where everything had to be decided by bureaucrats, export permission had to be given by bureaucrats. ಎಷ್ಟು ಪ್ರೊಡಕ್ಷನ್ ಮಾಡಬೇಕು ಅದನ್ನು ನಾವೇ ತೀರ್ಮಾನ ಮಾಡ್ತಾ ಇದ್ವಿ. ಪ್ರೊಡಕ್ಷನ್ ಸ್ವಲ್ಪ ಜಾಸ್ತಿ ಮಾಡಬೇಕು, ಅದರ ಪರ್ಮಿಷನ್ನು ಕೂಡ ನಾವೇ ಕೊಡ್ತಾ ಇದ್ವಿ. ಟ್ಯಾಕ್ಸ್ ಚೇಂಜ್ ಮಾಡಬೇಕು ಅಂದರೂ ಕೂಡ ನಾವೇ ಮಾಡ್ತಾ ಇದ್ವಿ. ಇವತ್ತು ಚೇಂಜ್ ಮಾಡ್ತಾಯಿದ್ರು, ನಾಳೆ ಅದನ್ನು ಪುನಃ ರೆಸ್ಟೋರ್ ಮಾಡ್ತಾಯಿದ್ರು. So the opposite of liberalization was not socialism. That was the, anyway, I am not going to discuss much on that. I will come back to what was done during the Prime Minister Manmohan Singh's time. So I was participating in meetings on ಒಂದು ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂದ್ಕೊಳ್ತೀನಿ that 2008ಅಲ್ಲಿ ಡೆಟ್ ರಿಲೀಫ್ ಮಾಡಬೇಕು, ಫಾರ್ಮ್ ಲೋನ್ ವೇವರ್ ಮಾಡಬೇಕು ಅನ್ನೋ ಒಂದು ಚರ್ಚೆ ಬಂತು. ಆ ಫಾರ್ಮ್ ಲೋನ್ ವೇವರ್ ಚರ್ಚೆ ಮಾಡಿದಾಗ ಶರದ್ ಪವಾರ್ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದರು. ನಾನು agriculture subject as a director ನೋಡ್ತಾ ಇದ್ದೆ. ಅನೇಕ ಸಭೆಗಳಾದವು. ಸಭೆಗಳಲ್ಲಿ ಪ್ರಧಾನಮಂತ್ರಿ manmohan singh ಅವರು ಖುದ್ದಾಗಿ ಹಾಜರಿರ್ತಿದ್ರು. ಶರದ್ ಪವಾರ್ ಅವರು ಬರ್ತಾಯಿದ್ರು, ಅಗ್ರಿಕಲ್ಚರ್ ಸೆಕ್ರೆಟರಿ, ಫೈನಾನ್ಸ್ ಸೆಕ್ರೆಟರಿ. ನಾವು I used to sit in the back, take down proceedings of the meeting. ಆವಾಗ ಚರ್ಚೆ ಮಾಡಿದಾಗ ಯೂಶಲಿ ಏನು people like Doctor Manmohan Singh, who is an economist, ಅವರು ಏನಂತ ಹೇಳ್ಬೋದು ಅಂತ ಅನಿಸುತ್ತಂದರೆ, ಲಿಬರಲ್ ಇದು ಫಾರ್ಮ್ ಲೋನ್ನ ಮನ್ನಾ ಮಾಡಬಾರ್ದು, ಸಾಲ ಮನ್ನಾ ಮಾಡಬಾರ್ದು, ಸಾಲ ಮನ್ನಾ ಮಾಡಿದರೆ ರೈತರ ಒಂದು ಅಭ್ಯಾಸಗಳು ಕೆಟ್ಟು ಹೋಗ್ತವೆ ಮತ್ತು ಬ್ಯಾಂಕಿಂಗ್ ಸೆಕ್ಟರು ಕೊಲ್ಯಾಪ್ಸ್ ಆಗುತ್ತೆ, ಬ್ಯಾಂಕಿಂಗ್ ಸೆಕ್ಟರ್ಗೆ ತೊಂದರೆ ಆಗುತ್ತೆ, ಆದ್ದರಿಂದ ಯಾವತ್ತೂ ಕೂಡ ಸಾಲ ಮನ್ನಾ ಮಾಡಬಾರ್ದು ಅನ್ನೋ ವಾದ ನಾವೆಲ್ಲ ಅಧಿಕಾರಿಗಳು ಮಾಡ್ತೇವೆ. But Doctor Manmohan Singh's Argument was not that. Doctor Manmohan Singh ಅವರು, ನನಗೆ ಬಹಳ ಆಶ್ಚರ್ಯ ಆಯಿತು, because I also used to believe that farm ಸಾಲ ಮನ್ನಾ ಮಾಡಿದರೆ ರೈತರ ಅಭ್ಯಾಸಗಳು ಕೆಟ್ಟೋಗ್ತವೆ, ಇವತ್ತು ಸಾಲ ಮನ್ನಾ ಮಾಡಿದರೆ 5 ವರ್ಷ ಆದಮೇಲೆ ಪುನಃ ಸಾಲ ಮನ್ನಾ ಬಯಸ್ತಾರೆ, ಸಾಲ ರೀಪೇಮೆಂಟೇ ಮಾಡೋದಿಲ್ಲ ಅಂತ ನಾವೆಲ್ಲ ಅಧಿಕಾರಿಗಳು ಹೇಳ್ಕೊಳ್ತೀವಿ. ಅವರು ಹೇಳಿದರು, ಈ ಅಗ್ರಿಕಲ್ಚರ್ ಮತ್ತು ಇಂಡಸ್ಟ್ರಿ, ನಾನ್ ಅಗ್ರಿಕಲ್ಚರ್ ಸೆಕ್ಟರ್ ಮಧ್ಯದಲ್ಲಿ ಏನಂತ ಈ ಬೆಲೆಗಳ ಒಂದು ರೇಷಿಯೋ ನಾವು ಮಾಡಿದರೆ, that is called in economics terms of trade. Terms of trade is a ratio of the prices that a farmer pays for his input and for his living expenses. ರೈತ ತನ್ನ ಬಂಡವಾಳಕ್ಕೆ ಏನೇನು ಅದು ಸೀಡ್ಸ್ ಇರ್ಬೋದು, ಫರ್ಟಿಲೈಸರ್ ಇರ್ಬೋದು, ಏನು ಖರೀದಿ ಮಾಡ್ತಾನೆ, ಮತ್ತು ತನ್ನ ಜೀವನಕ್ಕೆ ಬೇಕಾದ ಸಾಮಗ್ರಿಗಳನ್ನು ಖರೀದಿ ಮಾಡೋಕ್ಕೆ ಏನು ರೇಟ್ ಕೊಡ್ತಾನೆ, ಆ ರೇಟು ಮತ್ತು ಅವರು ಅವನ ಉತ್ಪನ್ನಗಳನ್ನು ಮಾರಾಟ ಮಾಡಿದಾಗ ಮಾರ್ಕೆಟಲ್ಲಿ ಏನು ಅವನಿಗೆ ರೇಟ್ ಸಿಗುತ್ತೆ, ಆ ಎರಡನ್ನೂ ಕಂಪೇರ್ ಮಾಡಿದರೆ ಅವನಿಗೆ ಒಳ್ಳೆ ರೇಟ್ ಸಿಗೋದಿಲ್ಲ, ಆದರೆ ಅವನು ದುಬಾರಿ ರೇಟಲ್ಲಿ ಸಾಮಗ್ರಿ ಖರೀದಿ ಮಾಡಬೇಕು. This is the difference in terms of trade. ಮತ್ತು ಟ್ರೆಡಿಷ್ನಲಿ ಈ ಟರ್ಮ್ಸ್ ಆಫ್ ಟ್ರೇಡನ್ನು ಅಗೇನ್ಸ್ಟ್ ಅಗ್ರಿಕಲ್ಚರ್ ಮೇಂಟೈನ್ ಮಾಡ್ತಾ ಬರ್ತಾರೆ. ಯಾಕೆ ಮೇಂಟೈನ್ ಮಾಡ್ತಾ ಬರ್ತಾರೆ ಅಂತ ಹೇಳಿದ್ರೆ, ಕೃಷಿ ವಲಯದಿಂದ ಇರುವಂತಹ ಸರ್ಪ್ಲಸ್ ಲೇಬರು ನಾನ್ ಅಗ್ರಿಕಲ್ಚರಲ್ ಸೆಕ್ಟರಲ್ಲಿ ಶಿಫ್ಟ್ ಆಗಬೇಕು, ಮ್ಯಾನುಫ್ಯಾಕ್ಚರಿಂಗ್ ಸೈಡ್ಗೆ ಹೋಗಬೇಕು, ಅರ್ಬನ್ ಏರಿಯಾಸ್ ಹೋಗಬೇಕು, ಅದರ ಮೂಲಕ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಬೋದು ಅಂತ ಒಂದು. ಎರಡನೇದು, ಬೆಲೆಗಳ ಅವರ ಉತ್ಪನ್ನಗಳ ಬೆಲೆಗಳನ್ನು ಕಡಿಮೆ ಇಟ್ಟರೆ ಲೇಬರ್ಸ್ಗೆ, ವರ್ಕರ್ಸ್ಗೆ ಏನು ಸಿಗುವಂಥ ಸಾಮಗ್ರಿ ಇದ್ರು, ಅಕ್ಕಿ ಇರ್ಬೋದು, ಗೋಧಿ ಇರ್ಬೋದು, ಅದರ ಬೆಲೆ ಕೂಡ ಕಡಿಮೆ ಇರುತ್ತೆ, ಅದರಿಂದಲೂ ಕೂಡ ಇಂಡಸ್ಟ್ರಿಯಲೈಸೇಷನ್ ಆಗುತ್ತೆ ಅಂತ ಒಂದು ನಂಬಿಕೆ. So he used to say that ಈ ಟರ್ಮ್ಸ್ ಆಫ್ ಟ್ರೇಡು ಟ್ರೆಡಿಷ್ನಲಿ ರೈತರ ವಿರುದ್ಧವಾಗಿರ್ತದೆ. ಹಾಗಾಗಿ, and this is a matter that is studied by economists, that the terms of trades have always been kept against the farmers, that he pays more than what he gets for his own produce. ಅದು because of that farmer ಸಾಲದ ಹೊರೆಯಲ್ಲಿ ಬೀಳ್ತಾನೆ. ಆದ್ದರಿಂದ once in a way, once in a decade ಅಥವಾ ಒಂದೊಂದು ಸತಿ ಸಾಲ ಮನ್ನಾ ಮಾಡೋದು ಬೇಕಾಗುತ್ತೆ. It is not only a social but also an economic necessity, so that the farmer gets a little bit of cash flow ಅಂತ ಒಂದು ವಾದ ಮಾಡಿದರು. He also said that the British were setting up debt relief commissions way back in 1860s, 1870s. ಆವಾಗಲಿಂದಲೂ debt relief ಕಮಿಷನ್ಗಳನ್ನ ಅವ್ರು ಸೆಟಪ್ ಮಾಡ್ತಾ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. Finally, you know the result in around 65,000 crores of loans were waived at that time. Another thing that I have observed is that he was very enthusiastic in revising minimum support prices. Every time, every year, the Commission on Agriculture Cost and Prices used to submit report for revising minimum support prices. Minimum support prices for agriculture, for farmers. If you actually look at the data, you can see that the minimum support price have taken a major jump during the UPA government. Vidarbha was one area where we used to experience a lot of farmer ಆವಾಗ ಅಗೇನ್ ಅರೌಂಡ್ 2008, 2009ರಲ್ಲಿ manmohan singh ಅವರು ಒಂದು 6,750 ಕ್ರೋರ್ಸಿನ ಒಂದು ಪ್ಯಾಕೇಜ್ ಓನ್ಲಿ ಫಾರ್ ವಿದರ್ಭ ಅನೌನ್ಸ್ ಮಾಡಿದರು. And a lot of reform was done in the way urea and other fertilizer policy. And agriculture special effort that was given. And again, the speech on agriculture, if you see, it shows that the capital formation in agriculture during UPA really rose. And how did it happen? Because central government used investment in agriculture is not much usually. In fact, irrigation ಅಲ್ಲಿ ನಾವಂತೂ central government doesn't invest at all. So that time he started the Krishi Agriculture Irrigation Benefit Scheme. Now it has been renamed as Pradhan Mantri Krishi Sinchai Yojana. The Agriculture Irrigation Benefit Scheme was introduced by the UPA government by Dr. Manmohan Singh. And a 25,000 crore package was announced for agriculture through a program called RKVY. And RKVY stands for Rashtriya Krishi Vikas Yojana. ಇದರಲ್ಲಿ ರಾಜ್ಯ ಸರ್ಕಾರಗಳು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಅದಕ್ಕೆ ಮ್ಯಾಚಿಂಗ್ ಇನ್ವೆಸ್ಟ್ಮೆಂಟ್ ನಾವು ಕೊಡ್ತೀವಿ ಅನ್ನೋದು ಒಂದು very innovative program was launched. National Food Security Mission ಅನ್ನೋದು ಒಂದು ಲಾಂಚ್ ಮಾಡಿದರು. ಆಮೇಲೆ ಪ್ರೊಕ್ಯೂರ್ಮೆಂಟು ಒಂದು ಕಡೆ ಪ್ರೊಕ್ಯೂರ್ಮೆಂಟು, ಇನ್ನೊಂದು ಕಡೆ ಫುಡ್ ಸೆಕ್ಯೂರಿಟಿ ಮಾಡೋ ಸಲುವಾಗಿ National Food Security Act was prepared in 2012 and it was rolled out in 2013. ಅದನ್ನು ಕೂಡ ಅದನ್ನು ಮಾಡುವಾಗ, ಇನ್ಫ್ಯಾಕ್ಟ್ ನಾವು ಡಿಸ್ಕಷನ್ ಮಾಡುವಾಗ Professor John Drèze used to come regularly to the Prime Minister office. So one distinguishing feature of Dr. Manmohan Singh's term was that he used to surround himself with a lot of expertise. Whether it is Professor C.N. Rao, Professor Rangarajan, and the Planning Commission had a lot of people like Arjun Sen Gupta was there, he's a labor economist, Abhijit Sen is an agricultural economist, Saida Hamid was there, and then Professor Narendra Jadhav. A lot of these people were there in Planning Commission, and they used to really comment, unlike the current Niti Aayog, which is largely consultant driven. The Planning Commission used to really sit on proposals and they used to comment. In fact, National Rural Health Mission ಅಂತ ಸ್ಟಾರ್ಟ್ ಮಾಡಿದ್ದು ಪ್ರಧಾನಮಂತ್ರಿ manmohan singh ಅವ್ರ ಕಾಲದಲ್ಲಿ. Because this is again a major foray in the health sector. So if you look at education, you look at health, you look at education, ಒಂದು ಪ್ರೈಮರಿ ಎಜುಕೇಷನಲ್ಲಿ ರೈಟ್ ಟು ಎಜುಕೇಷನ್ ಮಾಡಿದರು. ಹೈಯರ್ ಎಜುಕೇಷನಲ್ಲಿ first major expansion in higher education since independence was done during UPA government time during by Manmohan Singh. 30 new central universities were announced and most of them have been operationalized. ನಮ್ಮಲ್ಲಿ Gulbarga, Kalaburagi Central University was set up that time only. And from 1950s till 2005, 2006, whatever was the number of IITs ಅಷ್ಟೇ. ಓನ್ಲಿ ಇಂಫಾಲಲ್ಲಿ ಒಂದು IIM setup ಆಗಿತ್ತು. But during that time, 7 new IITs were set up. Indian Institute of Science Educational Research. So there was a very strong belief in the need to invest in education, and that too in public education. Every time Dr. Manmohan Singh went to a university, he announced a package of a minimum of 100 crores. Major universities of the country, like he went to University of Madras, he went to University of Mumbai, he went to University of Kolkata. <clears throat> Everywhere he announced a package of 100 crores, which was actually given for strengthening of higher education. So this is then you are all aware of the Right to Information Act, Right to Education Act I already mentioned, Employment Guarantee Act. So Rural Development Department, major shift was done in Rural Development Department by bringing in the NREGA. In fact, ನನಗೆ 5 years I have implemented NREGA, and I have found that that is one scheme which I cannot imagine rural areas without a scheme like NREGA. It is not correct for us to be continuously dependent on NREGA. ನಾನು 5 ವರ್ಷ ಹೋಗಿ ನೋಡ್ತಾ ಇರುವಾಗ ಹಳ್ಳಿಯಲ್ಲಿ ಜನ ಹೇಳ್ತಾ ಇದ್ರು, ಸ್ವಾಮಿ ನಾನು ಕಳೆದ 10 ವರ್ಷ ನರೇಗಾದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ, ಇದರಿಂದ ನಮಗೆ ಭಾಳ ಅನುಕೂಲ ಆಗಿದೆ ಅಂತ ಹೇಳ್ತಿದ್ರು. ನಮ್ಮ ಸೋಷಿಯಲ್ ಮೀಡಿಯಾದವರು ಅದರ ವಿಡಿಯೋ ಕೂಡ ಮಾಡಿ ಹಾಕ್ತಾಯಿದ್ರು. ಬಟ್ ನನಗೆ ಎಲ್ಲೋ ಸಂಕಟ. I always feel that 10 ವರ್ಷ ಕೂಲಿ ಕೆಲಸನೇ ಮಾಡ್ಕೋಬೇಕಾ? Where is the transformation? Where is the change in, where is the next step in their life? ಈಗ ಇನ್ಫ್ಯಾಕ್ಟ್ ಇನ್ ಕಲಬುರ್ಗಿ ಹೊನ್ನಕ್ ಕಿರಣಗಿ ಅಂತ ಒಂದು ಊರು ಗ್ರಾಮ ಪಂಚಾಯತ್ ಇದೆ. ಅಲ್ಲಿ ಒಬ್ಬ ಮೇಟು ಇವತ್ತು ಕೂಡ ನನಗೆ ಇದ್ದಕ್ಕಿದ್ದಂಗೆ ವಿಡಿಯೋ ಕಾಲ್ ಮಾಡಿಬಿಡ್ತಾನೆ. ವಿಡಿಯೋ ಕಾಲ್ ಮಾಡಿಬಿಟ್ಟು ನಾನು ಮಾತಾಡ್ತೀನಿ, ಅವ್ನು ಸದಾಶಿವ ಅಂತ. He makes me sometimes speak to workers, and one of them is a 85-year-old Muslim lady, and she works at NREGA work site. It's not a proud thing for us. So, but we are, if even that was not there, I find that in Raichur district, every day 1 lakh people turn up for work. You shut down NREGA. ಏನು ಮಾಡ್ತೀರಿ? 1 ಲಕ್ಷ ಜನಗಳಿಗೆ ಕೆಲಸ ಬೇಕು.
We cannot be permanently dependent on NREGA, but unless we really create non-farm employment, sustainable jobs, this is something that is a safety net that has actually prevented lot of reduced, lessened the burden, and this was done during that time. And it was not done as a scheme. ಆವಾಗ ಇನ್ಫ್ಯಾಕ್ಟ್ ನಾವಲ್ಲಿ ಕೂತ್ we used to sometimes argue, ಪ್ರತಿಯೊಂದಕ್ಕೂ ಕಾನೂನು ಮಾಡೋ ಅಗತ್ಯ ಇಲ್ಲ, ಸ್ಕೀಮ್ ಮಾಡಿದ್ರೆ ಸಾಕಾಗ್ತದೆ, NREGA can just be a scheme, National Food Security Act ತರುವ ಕಾಯೋದು ಬೇಡ, ಅದನ್ನೊಂದು ಸ್ಕೀಮ್ ಆಗಿ ಆಲ್ರೆಡಿ PDS ಅಂತ ಸ್ಕೀಮ್ ಇತ್ತು, ಅದನ್ನು ರಿವ್ಯಾಂಪ್ಡ್ PDF ಅಂತ ಇನ್ನೊಂದು ಸ್ಕೀಮ್ ಬರುತ್ತೆ, ರಿವೈಸ್ಡ್ ಅಪ್ಗ್ರೇಡೆಡ್ PDF ಅಂತ PDS ಅಂತ ಮಾಡ್ಬೋದಾಗಿತ್ತು ಅಂತ. But now, benefit of hindsight, I find that if these legislations were not there, perhaps some of these schemes would not have sustained, would not have survived. National Food Security Act ಮಾಡುವಾಗ the act, the way it came from the ministry, ಅದು ಟ್ರೆಡಿಷ್ನಲಿ ಯಾವ ರೀತಿ ಇತ್ತು, BPL, APL and others ಅಂತ ಬಂದಿತ್ತು. John Drees, somebody asked us, Principal Secretary Prime Minister asked me that John Drees wants to talk to you, ಅವ್ರಿಗೆ ನೀವು ಅವ್ರ ಜೊತೆಗೆ ಚರ್ಚೆ ಮಾಡಿ ಅಂತ. ಜಾನ್ ಡ್ರೇಸ್ ಅವ್ರು ಬಂದು ನನ್ನ ಜೊತೆಗೆ ಒಂದು 10 ಮೀಟಿಂಗ್ ಮಾಡಿದರು. ಅವರು his suggestion was that just have two categories, priority households and others. Priority ಹೌಸ್ಹೋಲ್ಡ್ಸಲ್ಲಿ 75% of the rural ಪಾಪ್ಯುಲೇಷನ್ನ priority household ಮಾಡಿ, 50% of the urban ಪಾಪ್ಯುಲೇಷನ್ನ priority household ಮಾಡಿ, ವೇಟೆಡ್ ಆವ್ರೇಜ್ ತೊಗೊಂಡ್ರೆ about 62 to 63% ಬರುತ್ತೆ. ಅಷ್ಟು ಕವರ್ ಮಾಡಿದರೆ it is almost like universalisation, near universalisation ಆಗ್ತದೆ. ಅದರಿಂದ the basic security, food security, so that no people don't go hungry, will be taken care. That's how actually the legislation was revised in PMO based on these kind of suggestions. So this is <clears throat> there are a lot of things that we can say. The Pradhan Mantrigalu, he was a very consultative leader. In fact, when UPA 2, he was sworn in as the Prime Minister, from Rashtrapati Bhavan ನೇರವಾಗಿ ಪ್ರಧಾನಮಂತ್ರಿ ಕಚೇರಿಗೆ ಬಂದಾಗ ಮೊದಲೇ ನಮಗೆ ಮೆಸೇಜ್ ಬಂತು, PM wants to meet all of you ಅಂತ. So all of us, directors, deputy secretaries, joint secretaries ಕೂತ್ಕೊಂಡು we were waiting for him. He came and I remember that meeting vividly. ಅವ್ರು ಬಂದು first of all he thanked us, saying that you have worked hard to implement the policies of UPA 1. I thank you, and we have won a mandate. We have come back. Now for UPA 2, please give us your suggestions. So whether he will consider those suggestions or not, that he was, the magnanimity of a leader was that he used to seek advice, he used to take suggestions. In fact, I remember the last day ನಾನು 2012 October 26ರಂದು ನಾನು ಪ್ರಧಾನಮಂತ್ರಿ ಕಚೇರಿಯಿಂದ ಬಿಡುಗಡೆಯಾದಾಗ I was posted to World Bank, and again I was told that Prime Minister Manmohan Singh said that let us send Atheeq to World Bank this time. So I was posted to World Bank as India's representative on the board as a senior advisor. ಆವಾಗ again there was a customary meeting. So I went to RCR. There was a 30-minute meeting between Prime Minister Manmohan Singh and me, one to one. And he was asking me what can be done, what can we do differently, how can we, particularly being I am being a Muslim, he thought he should check with me on minority issues. He asked me on minority issues, what can we do better? So where are we going wrong, if at all we are going wrong? What are the issues that we can take this one? Then he wished me well and he said that international finance is very important. It is you are going to a place where international financial diplomacy is practiced. ನೀವು ಹೋಗಿ ಕಲ್ತ್ಕೊಂಡು ಬನ್ನಿ ಅನ್ನೋ ಒಂದು ಮಾಡಿ ನನಗೆ ಬೀಳ್ಕೊಡುಗೆ ಕೊಟ್ಟರು. So Dr. Manmohan Singh was a great human being. He was a scholar and he had the basic ideas of governance completely. In fact, I'll just end my speech with one small incident. ಒಂದು ಕ್ಯಾಬಿನೆಟ್ ಮೀಟಿಂಗ್ಕಿಂತ ಮುಂಚೆ ನಾವು ಒಂದು ಬ್ರೀಫಿಂಗಿಗೆ ಒಂದು ಮೀಟಿಂಗ್ ಮಾಡ್ತಾ ಇದ್ವಿ. ಪ್ರತಿ ಸಬ್ಜೆಕ್ಟ್ ನಮ್ಮ ನಮ್ಮ ಸಬ್ಜೆಕ್ಟ್ ಬಗ್ಗೆ ಪ್ರಧಾನಮಂತ್ರಿಗಳಿಗೆ ನಾವು ಹೇಳ್ತಾ ಇದ್ವಿ. We used to prepare a brief. ಅವರು ಡೀಟೇಲಾಗಿ ಓದ್ಕೊಂಡು ಬರೋರು, ನಾವೇನು ಜಾಸ್ತಿ ಹೇಳಬೇಕಾಗಿರಲಿಲ್ಲ. But whatever we say, then we used to also write a ಟಿಪ್ಪಣಿ ಇನ್ the end, ಒಂದು ನೋಟು. ಅದು ನಾವು ಅದರಲ್ಲಿ ನಾನು ಒಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಒಂದು ಬರೆದಿದ್ದೆ, "We may advise higher education department to do XYZ." So he caught that. That was my actually one of the first meeting as joint secretary with him for a briefing. He caught that. He said, "Atheeq, why this obiter dicta?" ಅಂತ ಕೇಳಿದರು. ನನಗೆ ಒಬಿಟರ್ ಡಿಕ್ಟಾ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ಅವಾಗ. So I came back and Googled and I found out obiter dicta is what judges say during the course of proceedings, which is not recorded in the judgment. ಒಂದು free advice. So why are you giving this free advice to the ministries? Ministries ಗೊತ್ತಿಲ್ವಾ? ಅವ್ರ ಕೆಲಸ ಅವ್ರು ಮಾಡ್ತಾರೆ ಬಿಡಿ. So he was very reluctant to interfere in the way the ministries work. He greatly believed in expertise. ಆ ಮಿನಿಸ್ಟ್ರಿಗೆ ಸೆಕ್ಟರ್ ಎಕ್ಸ್ಪರ್ಟೈಸ್ ಮಿನಿಸ್ಟ್ರಿಯಲ್ಲಿ ಇರ್ತದೆ, ಅವ್ರಿಗೆ ಗೊತ್ತಿರ್ತದೆ. ನಿಮಗೆ ಹೆಚ್ಚಿನ ಜ್ಞಾನ ಇದ್ದು ಹೆಚ್ಚಿನ ಮಾಹಿತಿ ನಿಮ್ಗೆ ಇದೆ ಅಂತ ಹೇಳಿದ್ರೆ, you come with your argument properly backed by evidence. Suddenly used to catch us saying that, "Have you read that paper by Kaveri Gill on ICDS?" <laughs> I said, "None of us would have read it." So it was a It would be a challenge to go before him that you have to read and go. You cannot be very flippant. You can't make a loose comment. ಸುಮ್ಮನೆ ಮನ್ಸಿಗೆ ಬಂದಂಗೆ ಹೇಳೋಕ್ಕಾಗ್ತಾ ಇರಲಿಲ್ಲ. In fact, one more incident is that ಒಂದು ಸತಿ ನಾವೆಲ್ಲ ಸೇರಿಕೊಂಡು ಬಜೆಟ್ ಮಾಡೋಕ್ಕಿಂತ ಮುಂಚೆ ಯೂನಿಯನ್ ಬಜೆಟ್ಗೆ ಸಲಹೆಗಳು, what are our recommendations from PMO for the budget ಅನ್ನೋದು ಒಂದು ಎಲ್ಲ ಡೈರೆಕ್ಟರ್ಸು, ಜಾಯಿಂಟ್ ಸೆಕ್ರೆಟರಿಗಳಿಗೆಲ್ಲ ಸಲಹೆ ಕೇಳಿದ್ರು. ನಾವೆಲ್ಲ ಏನೇನೋ ಬರೆದ್ವಿ, ಅದೆಲ್ಲ ಕಂಪೈಲ್ ಮಾಡಿ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಕೊಟ್ವಿ. ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಕೂಡ ಸಬ್ಮಿಟ್ ಮಾಡಿಬಿಟ್ರು ಪ್ರಧಾನಮಂತ್ರಿಗೆ, "Sir, we may send this note to finance minister for consideration while preparing the budget" ಅಂತ. ಸೊ ಅದನ್ನು ನೋಡಿಬಿಟ್ಟು ಪ್ರಿನ್ಸಿಪಾಲ್ ಸೆಕ್ರೆಟರಿ ಕರೆದ್ರಂತೆ ಅವರು, because principal secretary later told us. ಕರೆದ್ಬಿಟ್ಟು, "Mister Nair, why do you think the prime minister, the finance minister needs your advice?" "No sir, we are just making this suggestions." No, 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 but finance minister's job it is to prepare the budget. Why do you think you know better? So no need to send it." So he did not <laughs> sign it. We did not send it. So there are a lot of things that can be said. I think I must have covered quite a few. ಜಾಗೃತ ಕರ್ನಾಟಕದವ್ರಿಗೆ ನನಗೆ ಈ ಒಂದು ನನ್ನ ಎಕ್ಸ್ಪೀರಿಯನ್ಸಸ್ನ, ಅನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.